ನಮಸ್ಕಾರ, ಇಂದಿನ ನಮ್ಮ ಚರ್ಚೆಗೆ ಸ್ವಾಗತ.
ನಮಸ್ಕಾರ.
ಇವತ್ತು ನಾವು ಕರ್ನಾಟಕ ನಾಗರಿಕ ಸೇವೆಗಳ ಪರೀಕ್ಷಾರ್ಥ ಅಂದ್ರೆ Probation Rules ಬಗ್ಗೆ ಮಾತಾಡೋಣ.
ಹ್ಮ್
ನಮ್ಮ ಮುಂದೆ ನೋಡಿ, ಹತ್ತೊಂಬತ್ನೂರ ಎಪ್ಪತ್ತೇಳರ ಮೂಲ ನಿಯಮಗಳ ಅಧಿಸೂಚನೆ ಇದೆ. ಜೊತೆಗೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅದಕ್ಕೊಂದು ತಿದ್ದುಪಡಿ ತಂದಿದ್ದಾರೆ, ಆ ಡಾಕ್ಯುಮೆಂಟು ಕೂಡ ಇದೆ.
ಹೌದು. ಈ ನಿಯಮಗಳು ಅಂದ್ರೆ ಯಾವುದೇ ಸರ್ಕಾರಿ ನೌಕರನ ಕೆರಿಯರ್ ಶುರುವಾಗುವಾಗಿದೆಯಲ್ಲ, ಆ ಮೊದಲನೇ ತುಂಬಾ ಮುಖ್ಯವಾದ ಸ್ಟೇಜ್, ಅದನ್ನು ನಿರ್ವಹಿಸುತ್ತೆ.
ಸರಿ.
ಪರೀಕ್ಷಾರ್ಥ ಅವಧಿ ಅಂದ್ರೆ ಏನು, ಆ ಪ್ರೊಸೆಸ್ ಹೇಗಿರುತ್ತೆ, ಮತ್ತೆ ಮುಖ್ಯವಾಗಿ ಈ ಎರಡ್ ಸಾವಿರದ ಇಪ್ಪತ್ತೆರಡರ ತಿದ್ದುಪಡಿ ಏನಿದೆ, ಅದು ಆ ರಿಟೈರ್ ಆಗೋ ಟೈಮಲ್ಲಿ ಪರೀಕ್ಷಾರ್ಥ ಮುಗ್ದಿಲ್ಲ ಅಂದ್ರೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಏನ್ ಹೇಳುತ್ತೆ ಅಂತ ಆಳವಾಗಿ ನೋಡೋಣ.
ಓಕೆ, ಹಾಗಾದ್ರೆ ಶುರು ಮಾಡೋಣ. ಮೊದಲಿಗೆ ಹತ್ತೊಂಬತ್ನೂರ ಎಪ್ಪತ್ತೇಳರ ನಿಯಮಗಳ ಪ್ರಕಾರ ಈ ಪರೀಕ್ಷಾರ್ಥ ಅಥವಾ ಪ್ರೊಬೇಷನ್ ಅಂದ್ರೆ ಏನು, ಬೇಸಿಕ್ ಆಗಿ?
ಹಾ, ನಿಯಮ ಎರಡರಲ್ಲಿ ತುಂಬಾ ಕ್ಲಿಯರ್ ಆಗಿದೆ. ಪರೀಕ್ಷಾರ್ಥ ನೇಮಕಾತಿ ಅಂತ ಹೇಳಿದ್ರೆ ಸಿಂಪಲ್ ಆಗಿ ಪ್ರಯೋಗಾರ್ಥ ನೇಮಕಾತಿ, ಅಂದ್ರೆ ಅಪಾಯಿಂಟೆಡ್ ಆನ್ ಟ್ರಯಲ್ ಅಂತ.
ಅಚ್ಚಾ, ಟ್ರಯಲ್ ಮೇಲೆ.
ಹೌದು, ಆ ರೀತಿ ನೇಮಕ ಆಗಿ ಆ ಅವಧಿಯಲ್ಲಿರೋ ಸರ್ಕಾರಿ ನೌಕರನೇ ಪರೀಕ್ಷಾರ್ಥಿ, ಅಂದ್ರೆ ಪ್ರೊಬೇಷನರ್.
ಸರಿ, ಈ ಪ್ರಯೋಗಾರ್ಥ ಅವಧಿ ಇದು ಎಷ್ಟು ಟೈಮ್ ಇರುತ್ತೆ? ಏನಾದ್ರೂ ಫಿಕ್ಸ್ ಇದೆಯಾ?
ನಿಯಮ ಮೂರು ಇದೆಯಲ್ಲ, ಅದು ಹೇಳುತ್ತೆ. ಸಾಮಾನ್ಯವಾಗಿ ಪ್ರತಿಯೊಂದು ಸೇವೆಗೆ ಅಥವಾ ಹುದ್ದೆಗೆ ಅಂತ ನೇಮಕಾತಿ ನಿಯಮಗಳಿರುತ್ತವಲ್ಲ, ಅದರಲ್ಲಿ ಈ ಟೈಮ್ ಫಿಕ್ಸ್ ಮಾಡಿದ್ದಾರೆ.
ಹ್ಮ್
ಆದರೆ ಒಂದು ಮುಖ್ಯವಾದ ಪಾಯಿಂಟ್ ಅಂದ್ರೆ ಈ ಅವಧಿ ಕನಿಷ್ಠ ಎರಡು ವರ್ಷಕ್ಕಿಂತ ಕಡಿಮೆ ಇರೋ ಹಾಗಿಲ್ಲ.
ಓಕೆ, ಮಿನಿಮಮ್ ಎರಡು ವರ್ಷ.
ಹೌದು. ಇನ್ನೊಂದು ವಿಷಯ, ಈ ಎರಡು ವರ್ಷ ಕೌಂಟ್ ಮಾಡಬೇಕಾದ್ರೆ ನೌಕರರು ಎಕ್ಸ್ಟ್ರಾರ್ಡಿನರಿ ಲೀವ್ ಏನಾದರೂ ತಗೊಂಡಿದ್ರೆ ಆ ಪೀರಿಯಡ್ ಲೆಕ್ಕಕ್ಕೆ ಬರಲ್ಲ.
ಸರಿ ಸರಿ, ಕನಿಷ್ಠ ಎರಡು ವರ್ಷ ಆಯ್ತು. ಆದ್ರೆ ಇದನ್ನ ಜಾಸ್ತಿ ಮಾಡೋಕೆ ಅಥವಾ ಕೆಲವು ಸಲ ಕಡಿಮೆ ಮಾಡೋಕೆ ಏನಾದ್ರೂ ಅವಕಾಶ ಇದೆಯಾ? ನಿಯಮ ನಾಲ್ಕು?
ಖಂಡಿತ ಇದೆ. ನಿಯಮ ನಾಲ್ಕರ ಪ್ರಕಾರ ರಾಜ್ಯಪಾಲರು ಅಥವಾ ಸರ್ಕಾರಕ್ಕೆ ಲಿಖಿತ ಕಾರಣಗಳನ್ನು ಕೊಟ್ಟು ಈ ಅವಧಿಯನ್ನು ವಿಸ್ತರಿಸಬಹುದು, ಎಷ್ಟು ಬೇಕೋ ಅಷ್ಟು.
ಓ.
ಇನ್ನು ನೇಮಕಾತಿ ಪ್ರಾಧಿಕಾರ ಅಂದ್ರೆ ಅಪಾಯಿಂಟಿಂಗ್ ಅಥಾರಿಟಿ ಇದೆಯಲ್ಲ, ಅವ್ರಿಗೂ ವಿಸ್ತರಿಸೋ ಅಧಿಕಾರ ಇದೆ.
ಹ್ಮ್
ಆದರೆ ಅವರು ಗರಿಷ್ಠ ಐದು ವರ್ಷದವರೆಗೆ ಮಾತ್ರ ವಿಸ್ತರಿಸಬಹುದು.
ಐದು ವರ್ಷ?
ಹೌದು. ಈ ಐದು ವರ್ಷದ ಲಿಮಿಟ್ ಬಂದಿದ್ದು ಎರಡು ಸಾವಿರದ ಹತ್ತೊಂಬತ್ತರ ತಿದ್ದುಪಡಿಯಲ್ಲಿ.
ಇದು ಇದು ಬಹಳ ದೀರ್ಘ ಅನಿಸುತ್ತೆ. ಒಂದು ವೇಳೆ ಪರೀಕ್ಷೆಗಳ ರಿಸಲ್ಟ್ ಏನಾದ್ರೂ ಲೇಟ್ ಆದ್ರೆ ಆಗೇನ್ ಮಾಡೋದು? ಅದಕ್ಕೂ ಏನಾದ್ರೂ ವ್ಯವಸ್ಥೆ ಇದೆಯಾ?
ಇದೆ ಇದೆ. ಅದು ನಿಯಮ ನಾಲ್ಕರಲ್ಲೇ ಒಂದು ಪ್ರೊವೈಸೋ ಇದೆ. ಅಂದ್ರೆ ಪರೀಕ್ಷಾರ್ಥ ಅವಧಿಯಲ್ಲಿ ನೌಕರ ಪಾಸ್ ಮಾಡಬೇಕಾದ ಯಾವುದೋ ಎಕ್ಸಾಮ್ ಬರ್ದಿರ್ತಾನೆ ಅಂದ್ಕೊಳ್ಳಿ.
ಹ್ಮ್
ಅದರ ರಿಸಲ್ಟು ಆ ನಿಗದಿತ ಅವಧಿ ಅಥವಾ ವಿಸ್ತರಿಸಿದ ಅವಧಿ ಮುಗಿಯೋ ಒಳಗೆ ಬರಲಿಲ್ಲ ಅಂದ್ರೆ ಆಗೇನು ಟೆನ್ಷನ್ ಇಲ್ಲ.
ಹಾ
ರಿಸಲ್ಟ್ ಬರೋವರೆಗೂ ಅಥವಾ ಆತ ಫೇಲ್ ಆಗೋ ಮೊದಲನೇ ಪರೀಕ್ಷೆ ರಿಸಲ್ಟ್ ಬರೋವರೆಗೂ ಪರೀಕ್ಷಾರ್ಥ ಅವಧಿ ಆಟೋಮ್ಯಾಟಿಕ್ ಆಗಿ ವಿಸ್ತರಣೆ ಆಡಿದಂತಾನೆ ಪರಿಗಣಿಸ್ತಾರೆ. ಡೀಮ್ ಟು ಬಿ ಎಕ್ಸ್ಟೆಂಡೆಡ್ ಅಂತಾರಲ್ಲ, ಹಾಗೆ.
ಓಕೆ, ವಿಸ್ತರಣೆ ಜೊತೆಗೆ ಕಡಿಮೆ ಮಾಡೋದು ಕೂಡ ಹೇಳ್ರಿ.
ಹೌದು, ನಿಯಮ ಫೋರ್ ಟೂ ಪ್ರಕಾರ ಸರ್ಕಾರಕ್ಕೆ ಕಡಿಮೆ ಮಾಡೋ ಅಧಿಕಾರನೂ ಇದೆ. ಒಬ್ಬ ನೌಕರ ಆಲ್ರೆಡಿ ಮಾಡಿದ್ದ ಕೆಲಸದ ಆಧಾರದ ಮೇಲೆ ಅದೇ ಹುದ್ದೆ ಅಥವಾ ಅದಕ್ಕೆ ಸಮನಾದ ಹುದ್ದೆಯಲ್ಲಿ ಮಾಡಿದ್ರೆ ಅವರ ಪ್ರೊಬೇಷನ್ ಪೀರಿಯಡ್ ಕಡಿಮೆ ಮಾಡಬಹುದು.
ಸರಿ, ಹಾಗಾದ್ರೆ ಪ್ರೊಬೇಷನ್ ಪೀರಿಯಡ್ ಫಿಕ್ಸ್ ಮಾಡಬಹುದು, ಜಾಸ್ತಿ ಮಾಡ್ಬೋದು, ಕಡಿಮೆನೂ ಮಾಡ್ಬೋದು ಅಂತ ಗೊತ್ತಾಯ್ತು. ಆದ್ರೆ ಈ ಪೀರಿಯಡ್ ಮುಗಿದ್ಮೇಲೆ ಎಕ್ಸಾಕ್ಟ್ಲಿ ಏನಾಗುತ್ತೆ? ನಿಯಮ ಐದು ಪ್ರಕಾರ ಅಪಾಯಿಂಟಿಂಗ್ ಅಥಾರಿಟಿ ಪಾತ್ರ ಏನು?
ಇದು ನೋಡಿ, ತುಂಬಾನೇ ಕ್ರೂಷಿಯಲ್ ಸ್ಟೇಜ್. ನಿಯಮ ಐದು ಒಂದು ಪ್ರಕಾರ ಆ ಪೀರಿಯಡ್ ಮುಗಿದ ಮೇಲೆ ನೇಮಕಾತಿ ಪ್ರಾಧಿಕಾರ ಆ ನೌಕರನ ಅರ್ಹತೆ, ಅಂದ್ರೆ ಸ್ಯೂಟಬಿಲಿಟಿ ಇದೆಯಾ ಇಲ್ವಾ ಅಂತ ನೋಡಬೇಕು.
ಹ್ಮ್
ಆಗ ಎರಡು ಸಾಧ್ಯತೆ ಇರುತ್ತೆ. ಒಂದು, ಎ ಪ್ರಕಾರ ನೌಕರ ಹುದ್ದೆಗೆ ಸರಿಹೊಂದುತ್ತಾನೆ, ಬೇಕಾದ ಎಲ್ಲ ಎಕ್ಸಾಮ್ ಪಾಸ್ ಮಾಡಿದಾನೆ ಅಂತ ಪ್ರಾಧಿಕಾರಕ್ಕೆ ಅನಿಸಿದ್ರೆ ಆದಷ್ಟು ಬೇಗ ಒಂದು ಆರ್ಡರ್ ಮಾಡಬೇಕು.
ಏನು ಅಂತ?
ನೌಕರನ ಪ್ರೊಬೇಷನ್ ಪೀರಿಯಡ್ ತೃಪ್ತಿಕರವಾಗಿ ಮುಗಿದಿದೆ, ಸ್ಯಾಟಿಸ್ಫ್ಯಾಕ್ಟರ್ಲಿ ಕಂಪ್ಲೀಟೆಡ್ ಅಂತ. ಈ ಆರ್ಡರ್ ಪ್ರೊಬೇಷನ್ ಮುಗಿದ ಡೇಟಿಂದಾನೇ ಎಫೆಕ್ಟಿವ್ ಆಗುತ್ತೆ.
ಸರಿ.
ಇನ್ನೊಂದು ಸಾಧ್ಯತೆ.
ಇನ್ನೊಂದು ಬಿ ಪ್ರಕಾರ, ಒಂದು ವೇಳೆ ನೌಕರ ಹುದ್ದೆಗೆ ಸೂಟೆಬಲ್ ಅಲ್ಲ ಅಥವಾ ಎಕ್ಸಾಮ್ ಪಾಸ್ ಆಗಿಲ್ಲ ಅಂತ ಪ್ರಾಧಿಕಾರ ಡಿಸೈಡ್ ಮಾಡಿದ್ರೆ, ಮತ್ತೆ ಅವನ ಪೀರಿಯಡ್ನ ನಿಯಮ ಫೋರ್ರ ಪ್ರಕಾರ ವಿಸ್ತರಿಸದೇ ಇದ್ರೆ, ಅವನನ್ನ ಸೇವೆಯಿಂದ ಬಿಡುಗಡೆ, ಅಂದ್ರೆ ಡಿಸ್ಚಾರ್ಜ್ ಮಾಡಬೇಕು.
ಹ್ಮ್
ಒಂದು ನಿಮಿಷ, ಹಾಗಾದ್ರೆ ಟೆಕ್ನಿಕಲಿ ಪೀರಿಯಡ್ ಮುಗಿದ್ರೂ ಕೂಡ ಒಂದು ಸ್ಪೆಸಿಫಿಕ್ ಆರ್ಡರ್ ಬರೋವರೆಗೂ ಅದು ಮುಗಿದ ಹಾಗೆ ಅಲ್ವಾ? ಇದು ಸ್ವಲ್ಪ ಕನ್ಫ್ಯೂಸಿಂಗ್ ಅಲ್ವಾ? ನೌಕರನಿಗೆ ಅನಿಶ್ಚಿತತೆ ಇರುತ್ತಲ್ಲ. ನಿಯಮ ಫೈವ್ ಟು ಏನ್ ಹೇಳುತ್ತೆ ಇದರ ಬಗ್ಗೆ?
ಹೌದು, ನೀವು ಕರೆಕ್ಟಾಗಿ ಕೇಳಿದ್ರಿ. ನಿಯಮ ಫೈವ್ ಟು ತುಂಬಾ ಸ್ಪಷ್ಟವಾಗಿದೆ. ಇದೇ ಬಹಳಷ್ಟು ಚರ್ಚೆಗೆ ಕಾರಣ ಆಗಿದ್ದ ಅಂಶ ಕೂಡ.
ಹೌದಾ?
ಹೌದು. ಅದು ಹೇಳೋದೇನಂದ್ರೆ, ಪ್ರೊಬೇಷನ್ ತೃಪ್ತಿಕರವಾಗಿ ಮುಗಿದಿದೆ ಅಂತ ಡಿಕ್ಲೇರ್ ಮಾಡಕ್ಕೆ ಒಂದು ನಿರ್ದಿಷ್ಟ ಆರ್ಡರ್ ಬೇಕೇ ಬೇಕು. ಸ್ಪೆಸಿಫಿಕ್ ಆರ್ಡರ್ ಇರಲೇಬೇಕು.
ಓ.
ಒಂದು ವೇಳೆ ಆರ್ಡರ್ ಮಾಡೋದು ಲೇಟ್ ಆದ್ರೆ, ಬರೀ ಟೈಮ್ ಮುಗೀತು ಅನ್ನೋ ಕಾರಣಕ್ಕೆ ಆ ನೌಕರನ ಪ್ರೊಬೇಷನ್ ಆಟೋಮ್ಯಾಟಿಕ್ ಆಗಿ ಸ್ಯಾಟಿಸ್ಫ್ಯಾಕ್ಟರಿಲಿ ಕಂಪ್ಲೀಟೆಡ್ ಅಂತ ಭಾವಿಸೋ ಹಾಗಿಲ್ಲ. ಶಲ್ not be deemed ಅಂತ ಇದೆ.
ಅಚ್ಚಾ.
ಅಂದ್ರೆ ನೀವು ಹೇಳದ ಹಾಗೆ ಆರ್ಡರ್ ಬರೋವರೆಗೂ ಒಂಥರ ಲಿಂಬೋದಲ್ಲಿರುತ್ತೆ ಸ್ಥಿತಿ.
ಹಾಗಾದ್ರೆ ಆ ಫೈನಲ್ ಆರ್ಡರ್ ಸಿಗೋದು ಬಹಳ ಇಂಪಾರ್ಟೆಂಟ್. ಹಾ, ಬೇರೆ ಸರ್ವೀಸ್ನಿಂದ ಬಂದವರ ಬಿಡುಗಡೆ ಬಗ್ಗೆನೂ ಏನೋ ಸ್ಪಷ್ಟನೆ ಕೊಟ್ಟಿದಾರಲ್ಲ?
ಇದೆ. ನಿಯಮ ಐದು ಕೆಳಗೆ ಒಂದು ನೋಟಿದೆ. ಬೇರೆ ಸೇವೆ ಅಥವಾ ಹುದ್ದೆಯಿಂದ ಪ್ರೊಬೇಷನ್ಗೆ ಬಂದ ನೌಕರನನ್ನ ಡಿಸ್ಚಾರ್ಜ್ ಮಾಡೋದು ಅಂದ್ರೆ ಅವನನ್ನ ಅವನ ಮೂಲ ಸೇವೆಗೆ ಅಥವಾ ಹುದ್ದೆಗೆ ವಾಪಸ್ ಕಳಿಸೋದು, ಅಂದ್ರೆ ರಿವರ್ಷನ್ ಅಂತ ಅರ್ಥ. ಪೂರ್ತಿ ಕೆಲಸದಿಂದ ತೆಗೆಯೋದಲ್ಲ.
ಓಕೆ, ರಿವರ್ಷನ್ ಗೊತ್ತಾಯ್ತು. ಸರಿ, ಪ್ರೊಬೇಷನ್ ಪೀರಿಯಡ್ ಮುಗಿಯೋ ಮುಂಚೆನೇ, ಅಂದ್ರೆ ಮಧ್ಯದಲ್ಲೇ ನೌಕರನನ್ನ ಡಿಸ್ಚಾರ್ಜ್ ಮಾಡಕ್ಕೆ ಅಪಾಯಿಂಟಿಂಗ್ ಅಥಾರಿಟಿಗೆ ಪವರ್ ಇದೆಯಾ? ಇದು ಸ್ವಲ್ಪ ಹಾರ್ಶ್ ಅನ್ಸುತ್ತಲ್ಲ.
ಹೌದು, ನಿಯಮ ಆರು ಅದಕ್ಕೆ ಅವಕಾಶ ಕೊಡುತ್ತೆ. ಇದು ನೇಮಕಾತಿ ಪ್ರಾಧಿಕಾರಕ್ಕಿರೋ ಒಂದು ಒಂದು ಮುಖ್ಯವಾದ ಅಧಿಕಾರ.
ಹ್ಮ್.
ನೇಮಕಾತಿ ಆರ್ಡರ್ನ ಕಂಡೀಷನ್ಸ್ ಪ್ರಕಾರ ಅಥವಾ ನೌಕರ ಆ ಹುದ್ದೆಗೆ ಸೂಕ್ತ ಅಲ್ಲ, ಅನ್ಸೂಟಬಲ್ ಅಂತ ಅನಿಸ್ತ್ರೆ ಯಾವುದೇ ಟೈಮ್ನಲ್ಲಾದರೂ ಪ್ರಾಧಿಕಾರ ಡಿಸ್ಚಾರ್ಜ್ ಮಾಡ್ಬೋದು. ಇದು ಒಂದು ರೀತಿ ಪೀರಿಯಡ್ ಮುಗಿಯೋ ಮುಂಚೆನೇ ಇರೋ ಫಿಲ್ಟರ್ ತರಹ.
ಇದಕ್ಕೇನಾದ್ರೂ ಸೇಫ್ಗಾರ್ಡ್ ಇಲ್ವಾ? ಪ್ರಾಧಿಕಾರ ಇದನ್ನ ಮಿಸ್ಯೂಸ್ ಮಾಡ್ಬೋದಲ್ವಾ?
ಅಲ್ಲೊಂದು ಚೆಕ್ ಇದೆ. ಸರ್ಕಾರವೇ ಈ ಡಿಸ್ಚಾರ್ಜ್ ಆರ್ಡರ್ ಮಾಡಿದ್ರೆ ಅದು ಫೈನಲ್. ಆದರೆ ಬೇರೆ ಯಾವುದೇ ನೇಮಕಾತಿ ಪ್ರಾಧಿಕಾರ ಈ ಆರ್ಡರ್ ಮಾಡಿದ್ರೆ ಅದನ್ನ ನೆಕ್ಸ್ಟ್ ಹೈಯರ್ ಅಥಾರಿಟಿಗೆ ಕಳಿಸಿ ಅವರಿಂದ ಕನ್ಫರ್ಮ್ ಆಗೋವರೆಗೂ ಜಾರಿಗೆ ತರೋ ಹಾಗಿಲ್ಲ.
ಓಕೆ, ಒಂದು ಚೆಕ್ ಅಂಡ್ ಬ್ಯಾಲೆನ್ಸ್ ಇದೆ.
ಹೌದು. ಮತ್ತೆ ನಿಯಮ ಸಿಕ್ಸ್ ಟೂ ಪ್ರಕಾರ ಡಿಸ್ಚಾರ್ಜ್ ಆರ್ಡರ್ನಲ್ಲಿ ಕಾರಣಗಳನ್ನ ಹೇಳಿರಬೇಕು. ಆದರೆ ಇದಕ್ಕಾಗಿ K C S C C A rules ಪ್ರಕಾರ, ಅಂದ್ರೆ ಶಿಸ್ತು ಕ್ರಮಗಳ ನಿಯಮಗಳ ಪ್ರಕಾರ ಯಾವುದೇ ಫಾರ್ಮಲ್ ವಿಚಾರಣೆ ಮಾಡೋ ಅಗತ್ಯ ಇಲ್ಲ.
ಹಾಗಾದ್ರೆ ದುರ್ನಡತೆ ಅಂದ್ರೆ ಮಿಸ್ಕಂಡಕ್ಟ್ಗೋಸ್ಕರ ವಜಾ ಮಾಡೋದಕ್ಕೂ ಇದಕ್ಕೂ ವ್ಯತ್ಯಾಸ ಇದೆ ಅಲ್ವಾ?
ಖಂಡಿತವಾಗಿಯೂ. ಅದು ಬೇರೆನೇ ಪ್ರಾಸೆಸ್. ನಿಯಮ ಸೆವೆನ್ ಅದನ್ನ ಕ್ಲಿಯರ್ ಮಾಡುತ್ತೆ. ಪ್ರೊಬೇಷನರ್ನ ಮಿಸ್ಕಂಡಕ್ಟ್ಗೋಸ್ಕರ ವಜಾ ಮಾಡಬೇಕು ಅಂದ್ರೆ ಅದು ಪ್ರೊಬೇಷನ್ ಮಧ್ಯದಲ್ಲೇ ಆಗಲಿ ಕೊನೆಯಲ್ಲಿ ಆಗಲಿ ಅದನ್ನ ಕಂಪಲ್ಸರಿಯಾಗಿ K C S C C A rules nineteen fifty ಸೆವೆನ್ರಲ್ಲಿ ಹೇಳಿರೋ ಡಿಸಿಪ್ಲಿನ್ ಪ್ರೊಸೀಜರ್ ಫಾಲೋ ಮಾಡೇ ಮಾಡಬೇಕು.
ಅಂದ್ರೆ ಚಾರ್ಜ್ ಶೀಟ್, ಎನ್ಕ್ವೈರಿ ಎಲ್ಲ ಇರುತ್ತೆ.
ಹೌದು, ಆರೋಪ ಸಾಬೀತಾದ್ರೆ ಮಾತ್ರ ಆಕ್ಷನ್. ನಿಯಮ ಸಿಕ್ಸ್ ಡಿಸ್ಚಾರ್ಜ್ ಹಾಗಿಲ್ಲ, ಅದು ಸೂಟಬಿಲಿಟಿ ಬೇಸ್ ಮೇಲೆ.
ಸರಿ. ನಿಯಮ ಐದು ಅಥವಾ ಆರರ ಪ್ರಕಾರ ಡಿಸ್ಚಾರ್ಜ್ ಮಾಡಿದ್ರೆ ಅದ್ರ ಮೇಲೆ ಅಪೀಲ್ ಮಾಡ್ಬೋದಾ?
ಇಲ್ಲ, ನಿಯಮ ಎಂಟು ತುಂಬಾ ಕ್ಲಿಯರ್. ಅಂತ ಆದೇಶಗಳ ಮೇಲೆ ಯಾವುದೇ ಅಪೀಲ್ಗೆ ಅವಕಾಶ ಇಲ್ಲ. ಅದು ಫೈನಲ್.
ಫೈನಲ್, ಓಕೆ. ಸರಿ, ಪ್ರೊಬೇಷನ್ ಯಶಸ್ವಿಯಾಗಿ ಮುಗೀತು ಅನ್ಕೊಳ್ಳಿ. ಆಮೇಲೆ ಕನ್ಫರ್ಮೇಷನ್ ಮತ್ತೆ ಇಂಕ್ರಿಮೆಂಟ್ಸ್ ಕಥೆ ಏನು? ಅದ್ರ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಹಾ, ನಿಯಮ ಒಂಬತ್ತು ಕನ್ಫರ್ಮೇಷನ್ ಬಗ್ಗೆ ಹೇಳುತ್ತೆ. ಸಿಂಪಲ್ ಆಗಿ, ಪ್ರೊಬೇಷನ್ ಸರಿಯಾಗಿ ಮುಗಿಸಿದ ನೌಕರನನ್ನ ಅವೈಲೇಬಲ್ ಇರೋ ಪರ್ಮನೆಂಟ್ ವೇಕೆನ್ಸಿಯಲ್ಲಿ ಆದಷ್ಟು ಬೇಗ ಕನ್ಫರ್ಮ್ ಮಾಡಬೇಕು.
ಹ್ಮ್
ಒಂದೇ ಪೋಸ್ಟಿಗೆ ಜಾಸ್ತಿ ಜನ ಇದ್ರೆ ಸೀನಿಯಾರಿಟಿ ಪ್ರಕಾರ ಮಾಡ್ತಾರೆ. ಇನ್ನು ನಿಯಮ ಹತ್ತು ಇನ್ಕ್ರಿಮೆಂಟ್ಸ್ ಬಗ್ಗೆ. ಪ್ರೊಬೇಷನರ್ಸ್ಗೆ ನಾರ್ಮಲ್ ಪೀರಿಯಡ್ನಲ್ಲಿ ಬರೋ ಇನ್ಕ್ರಿಮೆಂಟ್ಗಳು ಸಿಗುತ್ತೆ.
ಓಕೆ.
ಆದರೆ ಆ ಆ ಪೀರಿಯಡ್ ಮುಗಿದ್ಮೇಲೆ ಸ್ಯಾಟಿಸ್ಫ್ಯಾಕ್ಟ್ರಿಲಿ ಕಂಪ್ಲೀಟೆಡ್ ಆರ್ಡರ್ ಬರೋವರೆಗೂ ನೆಕ್ಸ್ಟ್ ಇನ್ಕ್ರಿಮೆಂಟ್ಗಳು ಹೋಲ್ಡ್ ಆಗುತ್ತೆ. ಆದರೆ ಚಿಂತೆ ಇಲ್ಲ, ಯಾವಾಗ ಆರ್ಡರ್ ಬರುತ್ತೋ ಆ ಡೇಟ್ನಿಂದ ಹಿಡಿದಿಟ್ಟಿದ್ದ ಇನ್ಕ್ರಿಮೆಂಟ್ಗಳ ಬೆನಿಫಿಟ್ ಕೂಡ ಸೇರಿಸಿ ಸ್ಯಾಲರಿ ಫಿಕ್ಸ್ ಆಗುತ್ತೆ. ಅಂದರೆ ಫೈನಾನ್ಷಿಯಲ್ ಲಾಸ್ ಆಗಲ್ಲ.
ಸರಿ, ಅದು ಒಳ್ಳೇದು. ಹಾ, ಒಂದು ವೇಳೆ ಅಪಾಯಿಂಟ್ಮೆಂಟ್ನೇ ಕೋರ್ಟ್ನಲ್ಲಿ ಚಾಲೆಂಜ್ ಮಾಡಿದ್ರೆ ಆಗ ಪರಿಸ್ಥಿತಿ ಸ್ವಲ್ಪ ಕಾಂಪ್ಲಿಕೇಟ್ ಆಗತ್ತಲ್ಲ?
ಹೌದು, ನಿಯಮ ಹನ್ನೆರಡು ಅಂತಹ ಸಂದರ್ಭದ ಬಗ್ಗೆ ಹೇಳುತ್ತೆ. ಅಪಾಯಿಂಟ್ಮೆಂಟ್ನೇ ಕೋರ್ಟ್ನಲ್ಲಿ ಪ್ರಶ್ನಿಸಿ ಪ್ರೊಬೇಷನ್ ಕಂಪ್ಲೀಟ್ ಮಾಡೋದಕ್ಕೆ ಸ್ಟೇ ಇದ್ರೆ ಕೇಸ್ ಮುಗಿಯೋವರೆಗೂ ಪ್ರೊಬೇಷನ್ ಕಂಟಿನ್ಯೂ ಆಗುತ್ತೆ.
ಹ್ಮ್
ಆದರೆ ಹತ್ತೊಂಬತ್ತು ನೂರ ಎಂಬತ್ತೈದರ ತಿದ್ದುಪಡಿ ಪ್ರಕಾರ ಅಂಥ ಟೈಮ್ನಲ್ಲೂ ಅಪಾಯಿಂಟಿಂಗ್ ಅಥಾರಿಟಿಗೆ ನೌಕರ ಸರಿ ಇದ್ದಾನೆ ಅನ್ಸಿದ್ರೆ ಕೋರ್ಟ್ ತೀರ್ಪಿಗೆ ಒಳಪಟ್ಟು ಇಂಕ್ರಿಮೆಂಟ್ ಕೊಡೋಕೆ ಡೈರೆಕ್ಟ್ ಮಾಡಬಹುದು.
ಓಕೆ.
ಸ್ಟೇ ಏನಾದರೂ ಇಲ್ಲದಿದ್ರೆ ಪ್ರೊಬೇಷನ್ ಕಂಪ್ಲೀಟ್ ಆಗಿದೆ ಅಂತ ಡಿಕ್ಲೇರ್ ಮಾಡಬಹುದು. ಆದರೆ ಅದು ಕೋರ್ಟ್ ಫೈನಲ್ ಡಿಸಿಷನ್ಗೆ ಸಬ್ಜೆಕ್ಟ್ ಆಗಿರುತ್ತೆ.
ಸರಿ. ಕೊನೆಗೆ ನಿಯಮ ಹನ್ನೆರಡು ಹಳೇ ಹತ್ತೊಂಬತ್ತು ನೂರ ಐವತ್ತೇಳರ ರೂಲ್ಸ್ನ ಕ್ಯಾನ್ಸಲ್ ಮಾಡುತ್ತೆ. ಇವಿಷ್ಟು ಹತ್ತೊಂಬತ್ತು ನೂರ ಎಪ್ಪತ್ತೇಳರ ಮೂಲ ನಿಯಮಗಳು.
ಹ್ಮ್
ಈ ನಿಯಮ ಫೈವ್ ಟೂ ಇದೆಯಲ್ಲ, ಸ್ಪೆಸಿಫಿಕ್ ಆರ್ಡರ್ ಬೇಕು, ಆಟೋಮ್ಯಾಟಿಕ್ ಆಗಲ್ಲ ಅಂತ, ಇದು ಪ್ರಾಕ್ಟಿಕಲಿ ಏನಾದ್ರೂ ಪ್ರಾಬ್ಲಮ್ಸ್ ಕ್ರಿಯೇಟ್ ಮಾಡಿತ್ತಾ? ಬಹುಶಃ ಅದಕ್ಕೇನಾ ಹತ್ ಇಪ್ಪತ್ತೆರಡರ ತಿದ್ದುಪಡಿ ತಂದಿದ್ದು?
ನೀವು ಸರಿಯಾದ ಪಾಯಿಂಟ್ ಹಿಡಿದಿದ್ದಿರಿ. ಖಂಡಿತವಾಗಿಯೂ ಅದೇ ಕಾರಣ. ಆಡಳಿತದಲ್ಲಿ ಡಿಲೇ ಆಗೋದು ಅಥವಾ ಬೇರೆ ಕಾರಣಗಳಿಂದ ಕೆಲವೊಮ್ಮೆ ನೌಕರರು ರಿಟೈರ್ ಆಗೋ ಟೈಮ್ ಬಂದ್ರೂ ಅವರ ಪ್ರೊಬೇಷನ್ ಮುಗಿದ ಬಗ್ಗೆ ಫೈನಲ್ ಆರ್ಡರ್ ಬಂದಿರೋದಿಲ್ಲ.
ಓ.
ನಿಯಮ ಐದು ಎರಡು ಪ್ರಕಾರ ಆರ್ಡರ್ ಇಲ್ಲ ಅಂದ್ರೆ ಪ್ರೊಬೇಷನ್ ಮುಗಿದಿಲ್ಲ ಅಂತಾನೆ ಅರ್ಥ ಅಲ್ವಾ?
ಹೌದು.
ಇದು ರಿಟೈರ್ಮೆಂಟ್ ಬೆನಿಫಿಟ್ಸ್, ಮುಖ್ಯವಾಗಿ ಪಿಂಚಣಿ ಮೇಲೆ ಎಫೆಕ್ಟ್ ಮಾಡೋ ಸಾಧ್ಯತೆ ಇತ್ತು. ಇದೇ ಪ್ರಾಬ್ಲಮ್ ಸಾಲ್ವ್ ಮಾಡಕ್ಕೆ ಎರಡು ಸಾವಿರದ ಇಪ್ಪತ್ತೆರಡರ ತಿದ್ದುಪಡಿ ತಂದಿದ್ದು.
ಅಚ್ಚಾ, ಹಾಗಾದ್ರೆ ಈ ತಿದ್ದುಪಡಿ ನೇರವಾಗಿ ಆ ಅನಿಶ್ಚಿತತೆಯನ್ನ ತೆಗೆಯಕ್ ಟ್ರೈ ಮಾಡಿದೆ. ಇದ್ರ ಹಿಂದೆ ಏನಾಯ್ತು? ಡ್ರಾಫ್ಟ್ ರೂಲ್ಸ್ಗೆ ಆಬ್ಜೆಕ್ಷನ್ಸ್ ಏನು ಬಂದಿರ್ಲಿಲ್ವಾ?
ಇಲ್ಲ. ಮಾರ್ಚ್ ಮೂರು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಡ್ರಾಫ್ಟ್ ರೂಲ್ಸ್ ಪಬ್ಲಿಷ್ ಮಾಡಿ ಹದಿನೈದು ದಿನ ಟೈಮ್ ಕೊಟ್ಟು ಆಬ್ಜೆಕ್ಷನ್ಸ್, ಸಜೆಷನ್ಸ್ ಕೇಳಿದ್ರು. ಆದರೆ ಸರ್ಕಾರಕ್ಕೆ ಏನೂ ಬಂದಿರಲಿಲ್ಲ.
ಓ.
ಹಾಗಾಗಿ Karnataka State Civil Services Act nineteen seventy ಏಟರ ಅಡಿಯಲ್ಲಿರೋ power use ಮಾಡಿ ಈ ತಿದ್ದುಪಡಿಯನ್ನ ಜಾರಿಗೆ ತಂದ್ರು.
ಹಾಗಾದ್ರೆ ಈ ತಿದ್ದುಪಡಿಯ ಮೇನ್ ಪಾಯಿಂಟ್ ಏನು? ಇದು ನೈನ್ಟೀನ್ ಸೆವೆಂಟಿ ಸೆವೆನ್ನ ನಿಯಮ ಐದು ಎರಡಕ್ಕೆ ಹೇಗೆ ಬದಲಾವಣೆ ತಂದಿದೆ?
ಹೌದು, ಇದು ಡೈರೆಕ್ಟಾಗಿ ನಿಯಮ ಐದರ ಉಪನಿಯಮ ಎರಡಕ್ಕೆ ಸಂಬಂಧಿಸಿದ್ದು. ಅದಕ್ಕೆ ಹೊಸದಾಗಿ ಮೂರು ಪ್ರೊವೈಸೋಗಳನ್ನು ಸೇರಿಸಿದ್ದಾರೆ. ಅದರಲ್ಲಿ ಮೊದಲನೇ ಪ್ರೊವೈಸೋ ಇದೆಯಲ್ಲ, ಅದು ತುಂಬಾ ಇಂಪಾರ್ಟೆಂಟ್.
ಆ ಮೊದಲನೇ ಪ್ರೊವೈಸೋ ಏನ್ ಹೇಳುತ್ತೆ? ರಿಟೈರ್ಮೆಂಟ್ ಟೈಮಲ್ಲಿ ಆರ್ಡರ್ ಬರ್ದಿದ್ರೆ ಏನ್ ಮಾಡ್ಬೇಕು?
ಅದು ಹೀಗಿದೆ ನೋಡಿ. ಒಬ್ಬ ಸರ್ಕಾರಿ ನೌಕರ ರಿಟೈರ್ ಆಗೋ ಡೇಟ್ಗೆ ಸೂಪರ್ ಆನ್ಯುಯೇಷನ್ ಅಥವಾ ಅದಕ್ಕೂ ಮುಂಚೆ ರಿಟೈರ್ ಆಗಿದ್ರೆ, ಅಥವಾ ಈ ತಿದ್ದುಪಡಿ ಜಾರಿಗೆ ಬಂದ ಮೇಲೆ ಏಪ್ರಿಲ್ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೆರಡು ರಿಟೈರ್ ಆಗ್ತಿದ್ರೆ ಮತ್ತು ಆ ರಿಟೈರ್ಮೆಂಟ್ ಡೇಟ್ಗೆ ಅವನ ಪ್ರೊಬೇಷನ್ ಪೀರಿಯಡ್ ಸ್ಯಾಟಿಸ್ಫ್ಯಾಕ್ಟರಿಯಾಗಿ ಕಂಪ್ಲೀಟೆಡ್ ಆಗಿದೆ ನಿಯಮ ಐದು ಒಂದು ಎ ಪ್ರಕಾರ ಅಂತಾನೋ, ಅಥವಾ ಅವನನ್ನು ಡಿಸ್ಚಾರ್ಜ್ ಮಾಡಲಾಗಿದೆ ನಿಯಮ ಐದು ಒಂದು ಬಿ ಅಥವಾ ಆರು ಪ್ರಕಾರ ಅಂತಾನೋ, ಅಪಾಯಿಂಟಿಂಗ್ ಅಥಾರಿಟಿಯಿಂದ ಯಾವುದೇ ಫೈನಲ್ ಆರ್ಡರ್ ಬಂದಿಲ್ಲ ಅಂದ್ರೆ,
ಹ್ಮ್ ಆಗ ಏನಾಗುತ್ತೆ?
ಆಗ ಎರಡು ವಿಷಯಗಳು ಪರಿಗಣಿಸಲ್ಪಡ್ತವೆ. ಡೀಮ್ಡ್ ಅಂತಾರಲ್ಲ.
ಹಾಗೆ.
ಓಕೆ. ಮೊದಲನೇದಾಗಿ, ಆ ನೌಕರನ ಪ್ರೊಬೇಷನ್ ಪೀರಿಯಡ್ ಅವನ ರಿಟೈರ್ಮೆಂಟ್ ಡೇಟ್ವರೆಗೂ ವಿಸ್ತರಣೆ ಆಗಿದೆ ಅಂತ ಪರಿಗಣಿಸ್ತಾರೆ, ಡೀಮ್ಡ್ ಎಕ್ಸ್ಟೆಂಡೆಡ್.
ಸರಿ.
ಎರಡನೇದಾಗಿ, ಅದೇ ರಿಟೈರ್ಮೆಂಟ್ ಡೇಟ್ಗೆ ಅವನ ಪ್ರೊಬೇಷನ್ ಪೀರಿಯಡ್ ತೃಪ್ತಿಕರವಾಗಿ ಪೂರ್ಣಗೊಂಡಿದೆ ಅಂತ ಕೂಡ ಪರಿಗಣಿಸ್ತಾರೆ, ಡೀಮ್ಡ್ ಸ್ಯಾಟಿಸ್ಫ್ಯಾಕ್ಟರಿಲಿ ಕಂಪ್ಲೀಟೆಡ್. ಆದರೆ ಇಲ್ಲೊಂದು ದೊಡ್ಡ ಆದರೆ ಇದೆ.
ಅದೇನು?
ಈ ರೀತಿ ಪರಿಗಣಿಸೋದು ಕೇವಲ ಮತ್ತು ಕೇವಲ ಪಿಂಚಣಿ ಉದ್ದೇಶಕ್ಕಾಗಿ ಮಾತ್ರ, for the purpose of pension only.
ಅಬ್ಬಾ, ಅಂದ್ರೆ ಇದು ಒಂದು ತರ ಸೇಫ್ಟಿ ನೆಟ್. ಆಡಳಿತದ ವಿಳಂಬದಿಂದ ರಿಟೈರ್ಮೆಂಟ್ ಹೊತ್ತಿಗೆ ಆರ್ಡರ್ ಸಿಗದೇ ಇರೋ ನೌಕರರ ಪಿಂಚಣಿಗೆ ತೊಂದ್ರೆ ಆಗ್ಬಾರ್ದು ಅನ್ನೋದು ಇದ್ರ ಉದ್ದೇಶ.
ಸರಿ, ಇದು ಪ್ರಾಬ್ಲಮ್ಗೆ ಸೊಲ್ಯೂಷನ್ ಆಯ್ತು. ಆದ್ರೆ ಇಂಥ ಪ್ರಾಬ್ಲಮ್ ಮತ್ತೆ ಆಗ್ದ ಹಾಗೆ ತಡೆಯೋಕೆ ಏನಾದ್ರೂ ಇದ್ಯಾ? ಎರಡನೇ ಪ್ರೊವಿಷೋ ಇದಕ್ಕೇನಾದ್ರೂ ಸಂಬಂಧಪಟ್ಟಿದ್ಯಾ?
ಖಚಿತವಾಗಿ. ಎರಡನೇ ಪ್ರೊವಿಷೋ ಅದನ್ನೇ ಹೇಳೋದು. ಇದು ಅಪಾಯಿಂಟಿಂಗ್ ಅಥಾರಿಟಿಗಳಿಗೆ ಒಂದು ಕ್ಲಿಯರ್ ಡೈರೆಕ್ಷನ್. ಪ್ರೊಬೇಷನರ್ಸ್ನ ಪ್ರೊಬೇಷನ್ ಪೀರಿಯಡ್ ಮುಗಿಸೋ ಆರ್ಡರ್ಗಳನ್ನ, ಕಂಪ್ಲೀಟೆಡ್ ಅಂತಾನೋ ಡಿಸ್ಚಾರ್ಜ್ ಅಂತಾನೋ ಮಾಡೋದ್ರಲ್ಲಿ ಸುಮ್ಮನೆ ಲೇಟ್ ಮಾಡಬಾರ್ದು. Undue delay should be avoided ಅಂತ ಹೇಳುತ್ತೆ.
ಹ್ಮ್
ಅಷ್ಟೇ ಅಲ್ಲ, ಇಂಥ ಆರ್ಡರ್ಸ್ ಪೆಂಡಿಂಗ್ ಇರೋ ಕೇಸ್ಗಳನ್ನ ಪ್ರಾಧಿಕಾರಗಳು ರೆಗ್ಯುಲರ್ ಆಗಿ ಮಾನಿಟರ್ ಮಾಡಿ ಟೈಮ್ಗೆ ಸರಿಯಾಗಿ ಆಕ್ಷನ್ ತಗೋಬೇಕು ಅಂತನೂ ಹೇಳುತ್ತೆ. ಅಂದ್ರೆ ಪ್ರಾಬ್ಲಮ್ನ ಮೂಲ ಕಾರಣವಾದ ಡಿಲೇನ ತಡೆಯೋಕೆ ಪ್ರಯತ್ನ.
ಇದು ಲಾಜಿಕಲ್ ಆಗಿದೆ. ಒಂದ್ ಕಡೆ ಸೊಲ್ಯೂಷನ್, ಇನ್ನೊಂದ್ ಕಡೆ ಪ್ರಿವೆನ್ಷನ್. ಮೂರನೇ ಪ್ರೊವಿಸೋ ಬಗ್ಗೆ ಏನ್ ಹೇಳ್ತೀರಿ? ಅದರಲ್ಲಿ ಪೂರ್ವ ನಿದರ್ಶನ ಅಂತ ಇದೆಯಲ್ಲ, ಅದು ಸ್ವಲ್ಪ ಕ್ಯೂರಿಯಸ್ ಆಗಿದೆ. ಏನದು?
ಮೂರನೇ ಪ್ರೊವಿಸೋ ಒಂಥರ ವಾರ್ನಿಂಗ್ ಇದ್ದಾಗೆ. ಅದು ಹೇಳೋದೇನಂದ್ರೆ, ಈ ಎರಡ್ ಸಾವಿರದ ಇಪ್ಪತ್ತೆರಡರ ತಿದ್ದುಪಡಿ ಜಾರಿಗೆ ಬಂದ ಮೇಲೆ ಅಪಾಯಿಂಟಿಂಗ್ ಅಥಾರಿಟಿಗಳು ಮೊದಲನೇ ಮತ್ತು ಎರಡನೇ ಪ್ರೊವಿಸೋದಲ್ಲಿರೋದನ್ನ, ಅಂದ್ರೆ ಪಿಂಚಣಿಗಾಗಿ ಡೀಮ್ಡ್ ಕಂಪ್ಲೀಷನ್ ಮತ್ತೆ ಡಿಲೇ ಮಾಡಬೇಡಿ ಅನ್ನೋ ಇನ್ಸ್ಟ್ರಕ್ಷನ್, ಅದನ್ನ ಪೂರ್ವ ನಿದರ್ಶನವಾಗಿ ತಗೋಬಾರ್ದು.
ಅಂದ್ರೆ?
ಅಂದ್ರೆ ಹೇಗೂ ರಿಟೈರ್ಮೆಂಟ್ ಟೈಮಲ್ಲಿ ಪಿಂಚಣಿಗಾಗಿ ಆಟೋಮೆಟಿಕ್ ಆಗಿ ಕಂಪ್ಲೀಟ್ ಆಗುತ್ತಲ್ಲ, ಹಾಗಾಗಿ ಆರ್ಡರ್ ಮಾಡೋಕೆ ಆತುರ ಅಂತ ಉದ್ದೇಶಪೂರ್ವವಾಗಿ ಡಿಲೇ ಮಾಡೋ ಹಾಗಿಲ್ಲ.
ಓ, ಗೊತ್ತಾಯ್ತು.
ಅಥವಾ ಡಿಲೇ ಮಾಡಬೇಡಿ ಅಂತ ಹೇಳಿದ್ದಾರೆ ಅಷ್ಟೇ, ಅದರಿಂದೇನೂ ಆಗಲ್ಲ ಅಂತ ಲೈಟಾಗಿ ತಗೊಳ್ಳೋ ಹಾಗಿಲ್ಲ. ಟೈಮ್ಗೆ ಸರಿಯಾಗಿ ಆಕ್ಷನ್ ತಗೊಳ್ಳೋ ಜವಾಬ್ದಾರಿಯನ್ನ ಇದು ಮತ್ತೆ ಒತ್ತಿ ಹೇಳುತ್ತೆ. ಮೊದಲನೇ ಪ್ರೊವಿಷೋದಲ್ಲಿರೋದು ಅನಿವಾರ್ಯ ಪರಿಸ್ಥಿತಿಗೆ ಮಾತ್ರ. ಅದೊಂದು ರೂಢಿ ಆಗ್ಬಾರ್ದು ಅನ್ನೋದು ಇದರ ಉದ್ದೇಶ.
ತುಂಬಾ ಕ್ಲಿಯರ್ ಆಯ್ತು. ಹಾಗಾದ್ರೆ ಒಟ್ಟಾರೆಯಾಗಿ ಹೇಳೋದಾದ್ರೆ, ಪ್ರೊಬೇಷನ್ ಪೀರಿಯಡ್ ಅನ್ನೋದು ನೌಕರನ ಸೂಟಬಿಲಿಟಿ ನೋಡೋಕಿರೋ ಕನಿಷ್ಠ ಎರಡು ವರ್ಷದ ಟ್ರಯಲ್ ಪೀರಿಯಡ್. ಅದು ಸಕ್ಸಸ್ ಆಗಿ ಮುಗೀತು ಅಂತ ಹೇಳಕ್ಕೆ ಅಪಾಯಿಂಟಿಂಗ್ ಅಥಾರಿಟಿಯಿಂದ ಒಂದು ಸ್ಪೆಸಿಫಿಕ್ ಆರ್ಡರ್ ಬೇಕೇ ಬೇಕಾಗಿತ್ತು. ಆ ಆರ್ಡರ್ ಲೇಟ್ ಆದ್ರೆ ಅನಿಶ್ಚಿತತೆ ಇತ್ತು.
ಹೌದು, ಆ ಅನಿಶ್ಚಿತತೆ ರಿಟೈರ್ ಆಗೋ ನೌಕರರ ಪಿಂಚಣಿ ಮೇಲೆ ಎಫೆಕ್ಟ್ ಮಾಡೋದನ್ನ ತಡೆಯೋಕೆ ಎರಡು ಸಾವಿರದ ಇಪ್ಪತ್ತೆರಡರ ತಿದ್ದುಪಡಿ ಒಂದು ನಿರ್ದಿಷ್ಟ ಪರಿಹಾರ ಕೊಟ್ಟಿದೆ. ಆದರೆ ಕೇವಲ ಪಿಂಚಣಿಗಾಗಿ ಮಾತ್ರ. ಅವರ ಪ್ರೊಬೇಷನ್ ರಿಟೈರ್ಮೆಂಟ್ ಡೇಟ್ಗೆ ಮುಗಿದಿದೆ ಅಂತ ಪರಿಗಣಿಸೋದು.
ಹ್ಮ್
ಆದ್ರೆ ಇದ್ರ ಜೊತೆಗೆ ಅಂಥ ಡಿಲೇ ಆಗ್ಲೇಬಾರ್ದು, ಆರ್ಡರ್ಗಳನ್ನ ಟೈಮ್ಗೆ ಸರಿಯಾಗಿ ಮಾಡಬೇಕು ಅಂತ ಪ್ರಾಧಿಕಾರಿಗಳಿಗೆ ಸ್ಟ್ರಾಂಗ್ ಆಗಿ ಹೇಳಿದ್ದಾರೆ. ಇದು ಒಂದು ರೀತಿ ಅಡ್ಮಿನಿಸ್ಟ್ರೇಟಿವ್ ಎಫಿಷಿಯನ್ಸಿ ಮತ್ತೆ ನೌಕರರ ವೆಲ್ಫೇರ್ ನಡುವೆ ಬ್ಯಾಲೆನ್ಸ್ ಮಾಡೋ ಪ್ರಯತ್ನ.
ಹೌದು, ಇದು ಅಡ್ಮಿನಿಸ್ಟ್ರೇಟಿವ್ ರೂಲ್ಸ್ ಹೇಗೆ ರಿಯಾಲಿಟಿಗೆ ರೆಸ್ಪಾಂಡ್ ಮಾಡುತ್ತೆ ಅನ್ನೋದಕ್ಕೆ ಒಳ್ಳೆ ಉದಾಹರಣೆ. ಪ್ರೊಸೀಜರಿಂದ ಯಾರಿಗೂ ಅನ್ಯಾಯ ಆಗ್ಬಾರ್ದು, ಆದ್ರೆ ಪ್ರೊಸೀಜರಲ್ ಡಿಸಿಪ್ಲಿನ್ ಕೂಡ ಇರ್ಬೇಕು ಅನ್ನೋ ತರಹ.
ನಿಖರವಾಗಿ.
ಇಂದು ನಾವು ಕರ್ನಾಟಕ ನಾಗರಿಕ ಸೇವೆಗಳ ಪರೀಕ್ಷಾರ್ಥ ನಿಯಮಗಳ ಸಾವಿರದ ಒಂಬೈನೂರ ಎಪ್ಪತ್ತೇಳರ ಮೂಲಭೂತ ಅಂಶಗಳನ್ನ ಮತ್ತೆ ಎರಡು ಸಾವಿರದ ಇಪ್ಪತ್ತೆರಡರ ತಿದ್ದುಪಡಿ ತಂದಿರೋ ಪ್ರಮುಖ ಬದಲಾವಣೆಯನ್ನ, ಮುಖ್ಯವಾಗಿ ರಿಟೈರ್ಮೆಂಟ್ ಟೈಮ್ನ ಪ್ರೊಬೇಷನ್ ಸ್ಟೇಟಸ್ಗೆ ಸಂಬಂಧಪಟ್ಟ ಹಾಗೆ ವಿವರವಾಗಿ ಚರ್ಚೆ ಮಾಡಿದ್ದೇವೆ.
ಹೌದು, ಕೊನೆಯದಾಗಿ ಕೇಳುಗರು ಯೋಚನೆ ಮಾಡೋಕೆ ಒಂದು ಪ್ರಶ್ನೆ ಬಿಡ್ಬೋದನ್ಸುತ್ತೆ.
ಹೇಳಿ.
ಎರಡ್ ಸಾವಿರದ ಇಪ್ಪತ್ತೆರಡರ ತಿದ್ದುಪಡಿ ಪಿಂಚಣಿಗಾಗಿ ಒಂದು ಸೇಫ್ಟಿ ನೆಟ್ ಮೊದಲನೇ ಪ್ರೊವೈಸೋ ಕೊಟ್ಟಿದೆ, ಸರಿ. ಅದೇ ಅದೇ ತಿದ್ದುಪಡಿಯಲ್ಲಿ ಆರ್ಡರ್ಗಳನ್ನ ಡಿಲೇ ಮಾಡಬೇಡಿ ಅಂತ ಅಪಾಯಿಂಟಿಂಗ್ ಅಥಾರಿಟಿಗಳಿಗೆ ಕೊಟ್ಟಿರೋ ಡೈರೆಕ್ಷನ್ ಎರಡನೇ ಪ್ರೊವೈಸೋ ಇದೆಯಲ್ಲ, ಅದನ್ನ ರಾಜ್ಯದ ಬೇರೆ ಬೇರೆ ಅಥಾರಿಟಿಗಳಲ್ಲಿ ಎಷ್ಟು ಇಫೆಕ್ಟಿವ್ ಆಗಿ ಮಾನಿಟರ್ ಮಾಡಿ ಜಾರಿಗೆ ತರ್ಬೋದು?
ಹ್ಮ್
ಮೂರನೇ ಪ್ರೊವೈಸೋ ವಾರ್ನಿಂಗ್ ಇದ್ರೂ ಮೊದಲನೇ ಪ್ರೊವೈಸೋದ ಈ ಡೀಮ್ಡ್ ಕಂಪ್ಲೀಷನ್ ಸೌಲಭ್ಯ ಟೈಮ್ಗೆ ಸರಿಯಾಗಿ ಆರ್ಡರ್ ಮಾಡೋ ಅರ್ಜೆನ್ಸಿಯನ್ನ ಸ್ವಲ್ಪನಾದರೂ ಕಡಿಮೆ ಮಾಡೋ ಸಾಧ್ಯತೆ ಇಲ್ವಾ?
ಹಾ ಹಾ.
ಈ ಸೇಫ್ಟಿ ನೆಟ್ನ ಅಗತ್ಯವೇ ಬರದೇ ಇರೋ ಹಾಗೆ ಆಡಳಿತಾತ್ಮಕ ದಕ್ಷತೆಯನ್ನ ಸಾಧಿಸೋಕೆ ಈ ನಿಯಮಗಳು ಎಷ್ಟರ ಮಟ್ಟಿಗೆ ಯಶಸ್ವಿ ಆಗಬಹುದು? ಇದು ಮುಂದಿನ ದಿನಗಳಲ್ಲಿ ಗಮನಿಸಬೇಕಾದ ಒಂದು ಮುಖ್ಯವಾದ ಅಡ್ಮಿನಿಸ್ಟ್ರೇಟಿವ್ ಪ್ರಶ್ನೆ ಅಲ್ವಾ?